ಖ್ಯಾತ ಗಾಯಕ ಜುಬಿನ್ ಗರ್ಗ್ ಅವರಿಗೆ ಸಿಂಗಾಪುರದಲ್ಲಿ ವಿಷ ಪ್ರಾಶನ ಮಾಡಲಾಗಿದೆ. ಇದು ಅವರ ಪ್ರಾಣಹಾನಿಗೆ ಕಾರಣವಾಗಿದೆ ಅಂತ ಜುಬಿನ್ ಗರ್ಗ್ ಅವರ ಬಾಂಡ್ಮೇಟ್ ಶೇಖರ್ ಜ್ಯೋತಿ ಗೋಸ್ವಾಮಿ ಗಂಭೀರ ಆರೋಪವನ್ನು ಮಾಡಿದ್ದಾರೆ. ಜುಬಿನ್ ಗರ್ಗ್ ಒಬ್ಬ ಪರಿಣಿತ ಈಜುಗಾರ, ನೀರಿನಲ್ಲಿ ಅವರು ಮುಳುಗಿ ಸಾವನ್ನಪ್ಪಲು ಸಾಧ್ಯವೇ ಇಲ್ಲ ಅಂತ ಬಾಂಡ್ ಸಹೋದ್ಯೋಗಿ ಶೇಖರ್ ಹೇಳಿದ್ದಾರೆ. ಜುಬಿನ್ ಗರ್ಗ್ ಮೃತಪಟ್ಟ ಪ್ರಕರಣದಲ್ಲಿ SITಯಿಂದ ಬಂಧಿತನಾಗಿರುವ ಶೇಖರ್ ಜ್ಯೋತಿ ಗೋಸ್ವಾಮಿ ಹಲವು ವಿಚಾರಗಳನ್ನು ಬಹಿರಂಗಪಡಿಸಿದ್ದಾರೆ. ಪ್ರಕರಣದ ಹಿನ್ನೆಲೆ ಸಿಐಡಿಯ 9 ಸದಸ್ಯರ ವಿಶೇಷ ತನಿಖಾ ತಂಡ ಪ್ರಸ್ತುತ ಸಿಂಗಾಪುರದಲ್ಲಿ ತನಿಖೆ ನಡೆಸ್ತಾ ಇದೆ. ಜುಬಿನ್ಗೆ ವಿಷಪ್ರಾಶನ ಮಾಡಿದ್ದಾರೆ ಅನ್ನೋದು ಇಲ್ಲಿ ಗಂಭೀರವಾದಂಥ ಆರೋಪ. ಖ್ಯಾತ ಗಾಯಕ ಜುಬಿನ್ ಗರ್ಗ್ಗೆ ವಿಷ ಪ್ರಾಶನ ಮಾಡಿದ್ದಾರೆ ಅಂತ ಹೇಳಿ ಸ್ವತಃ ಜುಬಿನ್ manager ಸಿದ್ಧಾರ್ಥ್ ಶರ್ಮಾ, ಆಯೋಜಕ ಶ್ಯಾಮ್ ಕಾನು ಮಹಾಂತ್ ವಿರುದ್ಧ ಇಲ್ಲಿ ದೊಡ್ಡ ಆರೋಪ ಕೇಳಿ ಬರ್ತಾ ಇರೋದು. ಸಿಂಗಾಪುರದಲ್ಲಿ ಆಯೋಜನೆಗೊಂಡಿದ್ದಂಥ ಈಶಾನ್ಯ ಭಾರತ ಹಬ್ಬ ಕಾರ್ಯಕ್ರಮಕ್ಕೂ ಮುನ್ನ ಅಸ್ಸಾಮಿ ಗಾಯಕ ಜುಬಿನ್ ಸಾವನ್ನಪ್ಪಿರೋದು.